ध्रुवंत इंद्रश्चाग्निश्च राष्ट्रं धारयतां ध्रुवम् ध्रुवंदे राजा वर्ण ध्रुवंदे बृहस्पति ध्रुवंत इंद्रश्चाग्निश्च राष्ट्रं धारयतां ध्रुवम् ತದೇವ ಲಗ್ನಂ ಸುದಿನಂ ತದೇವತಾರ ವತಾರ ಬಲಂ ಚಂದ್ರಬಲಂತದೇವಾ ವಿದ್ಯಾಬಲಂ ದೈವ ತದೇವ ಲಕ್ಷ್ಮೀ ಪದೇ ತೇ ಘೃಯುಗಂ ಸ್ಮರಾಮೀ ಮುತ್ತು ನೋಡಿದೆ ಮಾಣಿಕೆ ನೋಡಿದೆ ರತ್ನದಂತ ಸೋನಲನ್ನ ನೋಡಿದೆ ಲಕ್ಷ್ಮಿ ಪದೆ ತೇ ಘೃಯುಗಂ ಸ್ಮರಾಮೀ ದ್ರುವಂದೇ ರಾಜಾ ವರನ ದ್ರುವಂದೇvo ಬ್ರಹ್ಮಸ್ಪತೇ ದ್ರುವಂತಾ ಇಂದ್ರ ಸಾಕ್ಷರಾಷ್ಟ್ರಂಧಾರಯತಹಾ ದ್ರುವಂ ಸೋಲ ಮಾತಾ ಇಲ್ಲ ಐಫಲ್ ನಾವೋ ಸಿನಿಮಾ ಆಗಲಿ ಎಂಟಿ ಜೊತೆ ಆಗ್ಲಿ ಸೋತಿದ ஹிಸ್ಟರೀನೇ ಇಲ್ಲ ಎಂಟಿ ಆದೋಳು ಕೂಡ ಗಂಡ ಗೆಲ್ಬೇಕು ಅಂತಾನೆ ಆಡಬೇಕು ಯಾವಾಗಲನ ನೀವೇಳಿ ಇಲ್ ಇಲ್ಗೆದ್ರು ಸೋಲ್ಸ್ಬೋದು ಗೊತ್ತು ಸಂಸಾರದ ನಾನೇ ಗೆಲ್ದದು ಅಂತ ಹೇಳಿ